ಈಗ ನಾವು ಕಟ್ಟ ಹತ್ತತ್ತು ರೂಪಾಯಿ ಯಾವ ಸಂಘ ಯಾವ ಬ್ಯಾಂಕ್ ಹೋಯ್ತದದು? ನಾವು ಕಟ್ತಾರ ಸಾಲ ಯಾವ bank?
ನಿಮ್ಮ S B I S B I bank ಇದೆ, ಎಸ್ ಬಿ I bank account ಅಲ್ಲಿ ಇದೆ.
ಹಾಂ ಹ್ಞೂ
ಅಕೌಂಟ್ ನಂಬರ್ ನಿಮ್ಮ ಪ್ರತಿ ವಾರ ಪ್ರತಿ ವಾರ ಕಟ್ಟುವ ಇದರಲ್ಲಿ ಇದೆ. ಎಲ್ಲಿದೆ? ಇಲ್ಲಿದೆ ಅಲ್ವಾ ಅಕೌಂಟ್ ನಂಬರ್?
ಮೇಡಮ್, ಬುಕ್ ಬೇಡ, ಹಿಂಗಿಂಗೆ ಮಾತಾಡೋಣ.
ಹಾ ಹಾ
ಹಾಂ, ಈಗ ನಮ್ದು ಹತ್ತತ್ತು ರೂಪಾಯಿ ದುಡ್ಡು ಎಲ್ಲೋಯ್ತದೆ ಅಂತ?
ನಿಮ್ಮ ಅಕೌಂಟ್ ಅಲ್ಲಿ ಇದೆ, ನಿಮ್ಮ ಸಂಘದ ಅಕೌಂಟ್ ಅಲ್ಲಿ, ಎಸ್ ಬಿ I bank ಅಲ್ಲಿ.
ಅದೇ ಯಾವ ಅಕೌಂಟು, ಯಾವ ಬ್ಯಾಂಕಿಗೆ ಹೋಯ್ತದೆ? ಹೋಯ್ತದೆ ಅಲ್ವಾ?
ಹೌದು.
ಅದ್ರದ್ದು ತಂದ್ಕೊಡಿ, ಸ್ಟೇಟ್ಮೆಂಟ್ ತಂದ್ಕೊಡಿ.
ಯಾವ್ದು ತಂದು ಕೊಡ್ಬೇಕು ಸ್ಟೇಟ್ಮೆಂಟ್?
ನಮ್ದು ಹತ್ತು ಜನದ ದುಡ್ಡು ಇಷ್ಟು ಹೋಯ್ತದಲ್ಲ ಅದೇ ಬ್ಯಾಂಕ್ಗೆ.
ಹೌದು, ನಿಮ್ಮ ಸಿ ಸಿ ಖಾತೆಗೆ, ಸಿ ಸಿ ಖಾತೆಗೆ, ನಿಮ್ಮ ಸಾಲದ ಖಾತೆಗೆ ಯಾವ ಸ್ಟೇಟ್ಮೆಂಟ್ ಕೊಡ್ತಾರಪ್ಪ?
S B ಮೇಡಮ್, ಈಗ ನಮ್ದು ದುಡ್ಡು ಹೋಯ್ತಾ ಇರೋದು ಸ್ಟೇಟ್ಮೆಂಟ್ ಹತ್ತು ಜನ.
ಯಾವ ಸ್ಟೇಟ್ಮೆಂಟ್? ಸರಿಯಪ್ಪ, ನಾನು ಒಂದೀಗ ಚಿನ್ನ ಇಡ್ತೇನೆ, ಸ್ಟೇಟ್ಮೆಂಟ್ ಕೊಡ್ಲಿ ಬ್ಯಾಂಕಲ್ಲಿ.
ಮೇಡಮ್, ಅವೆಲ್ಲ ಬೇಡ ಮೇಡಮ್.
ಮತ್ತೆ ಸಾಲಕ್ಕೆ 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 ಎಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ?
ಈ ಸಂಘದ ಏನದ ಅಷ್ಟು ಮಾತಾಡಿ, ಚಿನ್ನದ ಪಂಗದ್ ಬೇಡ. ಚಿನ್ನದ ಏನಾರ ಅಲ್ಲಿ ಸೆಕೆಂಡ್ರಿ. ಈಗ ಅವರು ಅವರೇ ಕೇಳಿಸ್ಕೊಳ್ಳಿ, ನೀವು ಹೇಳ್ಬಿಡಿ ಉತ್ತರ.
ಸಾಲಕ್ಕೆ ಯಾವ ಸ್ಟೇಟ್ ಸಾಲಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರಾ?
ನಾನು ಕೊಟ್ರೆ ಅವ್ರಿಗೂ ಉತ್ತರ ಗೊತ್ತೈತದೆ. ನೀವು ಕೇಳಿ, ಈಗ ಕೇಳ್ತೇವೆ ತಾನೆ, ನೀವೇ ಕೂತಿದ್ರೆ ಕೊಡಿ ಅಂತ ಕೇಳಿ.
ಎಲ್ಲಾದ್ರೂ ಕೊಡ್ತಾರಂತ ಕೇಳಿ.
ಈಗ ಆಗಲ್ವಾ ಕೇಳಕ್ಕೆ?
ಕೇಳಿ, ನೀವು ಹೋಗಿ ಬ್ಯಾಂಕಲ್ಲಿ ಕೇಳಿ.
ಯಾಕೆ ಕೂತಿದ್ದೀರಿ ಬಾಯಿ ಮುಚ್ಕೊಂಡು ಮತ್ತೆ?
ಕೇಳಿ, ಸಾಲಕ್ಕೆ ಸ್ಟೇಟ್ಮೆಂಟ್ ಏನಾದ್ರು ಕೊಡ್ತಾರಾ?
ಹ್ಞೂ, ಇದು ಸ್ಟೇಟ್ ಬ್ಯಾಂಕ್ ಹೋಯ್ತದೆಲ್ಲ ತಂದ್ಕೊಡಿ.
ಅವರು
ಅರ್ಥ ಆಯ್ತಮ್ಮ?
ಎಲ್ಲಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾರಾ ಕೇಳಿ.
ಅಣ್ಣ, ಅರ್ಥ ಆಯ್ತಾ ನಾನು ಮಾತಾಡಿದ್ದು?
ಇವಾಗ ನಾವು ಕಟ್ತಾ ಇರೋ ದುಡ್ಡು ಬ್ಯಾಂಕ್ ಕಟ್ತಾ ಇದ್ದವ. ನೀನ್ ಬ್ಯಾಂಕ್ ಕಟ್ತಿದ್ಯಾ ವಾರ ವಾರ?
ಇನ್ನೆಲ್ಲಿ ಕಟ್ತಿದ್ರ? ಅವರು ಕಟ್ತಿದ್ದೀರಾ?
ವಾರ ವಾರ ನೀನ್ ಕಂತು ಕಟ್ತೀಯಲ್ಲಮ್ಮ, ಎಲ್ಲಿ ಕಟ್ತೀಯ ದುಡ್ಡು?
ಹ್ಞೂ, ಅದ್ನೇ ಎಲ್ಲಿ ಹೋಯ್ತದದು?
ಎಲ್ಲಿ ಕಟ್ತೀಯ ನೀನು?
ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಅದನ್ನೇ ನಾನು ಹೇಳ್ತಿರೋದು.
ನೀನ್ ಎಲ್ಲಿ ಎಲ್ಲಿ ಕೂಲಮ್ಮ ಕೂಲಮ್ಮ, ಎಲ್ಲಿ ಕಟ್ತೀಯ ಅದ್ ನೀನು?
ಇದು ಬೇಕು ಅಂತಲೇ ನಾನು ಹೇಳ್ತಿರೋದು. ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಕಟ್ತಾವೆ, ಧರ್ಮಸ್ಥಳದ ಹೆಸರು ಹೋಯ್ತದೆ. ಪೂರ್ತಿ ಉತ್ತರ ನಾನೇ ಕೊಡ್ತೀನಿ. ನೀವು ಕೇಳ್ ಕೇಳ್ದಂಗೆ ಉತ್ತರ ಕೊಡಲ್ಲ, ನಾನೇ ಕೊಟ್ಬಿಡ್ತೀನಿ. S K D R P ಹೋಯ್ತದೆ ಇದು. ಹಾ, ಬ್ಯಾಂಕ್ ಹೋಯ್ತಲ್ಲ.
ನೋಡಮ್ಮ, ಅವರು ಬ್ಯಾಂಕ್ ಹೋಗುತ್ತೋ ದುಡ್ಡು ಹೇಳ್ತೀನಿ ಕೇಳಮ್ಮ.
ಹ್ಞೂ, ದಡ್ರಾಗಿರೋದಕ್ಕೆ ಮತ್ತೆ ಕೇಳ್ತಿರೋದು. ತಂದ್ಕೊಡಿ, ನಾನು ದಡ್ಡಾಗಿರೋದು ನೋಡ್ಕೊತೀನಿ.
ನಾವು ಆ ಶೋಭಾ
ಹೋಗಿ ನಿನ್ನ ಅಕೌಂಟ್ ಎಲ್ಲಾದ್ರೂ ಚೆಕ್ ಮಾಡೋ ಬುಕ್ ತಗೊಂಡು ಹೋಗು.
ಅಕೌಂಟ್ ಮಾಡಿಸ್ತಾರೆ ಯಾರು?
ಶೋಭಾ.
ಕೊಟ್ಟಿದ್ದೀನಿ ಸ್ಟೇಟ್ಮೆಂಟ್ ಇಲ್ಲ ಅಂತ. ನೀವು ಎಷ್ಟು ರೆಕಾರ್ಡ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನನಗೆ ಗೊತ್ತಿಲ್ಲ, ಸರಿನಾ?
ಅಯ್ಯೋ ಮೇಡಮ್, ರೆಕಾರ್ಡ್ ಇದ್ರೆ ನನಗೂ ಒಳ್ಳೇದು, ನೀವು ಮಾಡ್ಕೊಳ್ಳಿ, ಅದೆಲ್ಲ ತೊಂದರೆ ಏನಿಲ್ಲ ಅದರಲ್ಲಿ.
ನಾವ್ ಮಾಡ್ಕೊಳ್ಳಿ, ಅದ್ರದ್ದೇನು ನಮ್ಗೇನ್ ಪ್ರಾಬ್ಲಮ್ ಇಲ್ಲ.
ಮೇಡಮ್, ಅವ್ರು ಬ್ಯಾಂಕ್ ಸ್ಟೇಟ್ ಬೇಕಾ, ಅದು ಕೊಡ್ಕೊಳ್ಬೇಕಾ?
ಈಗ ನಿಮ್ಗೆ ನೀವು ಯಾಕೆ ವಾದ ಮಾಡ್ತಿದ್ದೀರಿ?
ಅವ್ರು ನೋಡ್ಕೊಳ್ಳಿ.
ಮೊಂಡ್ ವಾದ ಮಾಡ್ತಿದ್ದೀರಿ ನೀವು.
ಆದ್ರೆ ಟೋಟಲ್ ಆಗಿ ಸಂಘದ
ಅವ್ರು ಕೇಳ್ತಾ ಇರೋದು ವೈಯಕ್ತಿಕ ಪಾಸ್ಬುಕ್ ಕೊಡಿ ಅಂತ. ಏನಂತ ತಂದ್ಕೊಡ್ತೀರ ಅವ್ರಿಗೆ?
ವೈಯಕ್ತಿಕ ಬೇಡ, ಟೋಟಲಿ ಸಂಘದ್ನೇ ಕೊಡಿ. ನಮ್ ದುಡ್ಡು ಎಷ್ಟದಂತ ನಮಗೂ ಅಲ್ಲೂ ಗೊತ್ತೈತಾನೆ. ಹನ್ನೆರಡು ಜನದ್ನೇ ಕೊಡಿ ತಂದಿ, ನಾನು ಒಬ್ಳದೇನು ಕೊಡ್ಬೇಡಿ. ಹನ್ನೆರಡು ಜನ ಸೇರಿಸಿ ನೀವು ಬ್ಯಾಂಕಲ್ಲಿ ಇದು ಮಾಡಿರ್ತಾನೆ, ಅಕೌಂಟ್ ಓಪನ್ ಮಾಡಿದಿರ್ತಾನೆ. ನಮ್ಮ ದುಡ್ಡು ಅಲ್ಲಿ ಹೋಗ್ಬೇಕಂದ್ರೆ
ನೀವ್ ಹನ್ನೆರಡು ಜನ ಹೋಗಿ ಬ್ಯಾಂಕಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡ್ಕೊ ಬಂದಿದ್ರಾ?
ನೀವು ಮಾಡ್ಸಿದ್ರಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾವು ಮಾಡಿದ್ರು.
ಮಾಡ್ಕೊ ಬಂದಿದ್ರ ನೀವು?
ನಿಮ್ಗೆ ನಂಬಿಕೆ ಇಟ್ಟು ಕೊಟ್ಟ ದುಡ್ಡ ನೀವು ಮಾಡ್ಸಿದ್ರಿ, ತಂದು ಕೊಡ್ಬೇಕು. ಆಧಾರ್ ಕಾರ್ಡ್ ಕೊಟ್ಟಿಲ್ವಾ ಅವತ್ತು ಮೇಡಮ್?
ಏನ್ ತಂದು ಕೊಡ್ಬೇಕು? ಅವತ್ತು ಹೇಳಿದ್ರೆ ನಿಮ್ಗೆ ತಂದು ಕೊಡ್ತೀವಿ ಅಂತ.
ಇವಾಗ ಇಲ್ವಾ ರೂಲ್ಸ್? ಈಗ ಆಯ್ತು, ನಂಗೆ ಅಷ್ಟೇ ಹೇಳಿ.
ನೀವ್ ತಗೊಂಡಿರೋ ಸಾಲ ನೀವು ಕಟ್ಟಿ ಮೊದ್ಲು ಕರೆಕ್ಟ್ ಆಗಿ.
ಅಕೌಂಟ್ ಮಾಡ್ಸಿಲ್ವಾ ನೀವು?
ಅದನ್ ಬಿಟ್ಬಿಟ್ಟು ನೀವ್ ಏನೇನೋ ಮಾತಾಡಿದ್ರ ನೀವು.
ಅಯ್ಯೋ ಮೇಡಮ್, ನೀವು ಪಾಸ್ಬುಕ್ ಕೊಡಿ, ನಾವು ಕಟ್ಕೊಡ್ನಿಲ್ಲ ಅಂತ ಕೇಳಿ.
ಈಗ ಈ ತರ ಎಲ್ಲ ನೀವು ಇದ್ ಮಾಡ್ಬಾರ್ದು ನೀವು.
ಈಗ ಎಲ್ ಎಸ್ ಇದ್ದಾರೆ, ನೀವಲ್ಲಿ ಪೇಪರ್ ತಂದು ಕೊಡಿ ನಮಗೆ. ನೀವು ಕರೆಕ್ಟಾಗಿ ಕೊಟ್ರೆ ನಾವೇ ಕಟ್ಟಕ್ಕಿಲ್ಲ ಅಂದವು.
ಹಾ, ಗಂಟೆಗೊಂದ್ ಗಳಿಗೆಗೊಂದ್ ನೀವು ಮಾತಾಡ್ತೀರ.
ಗಂಟೆಗೊಂದು ಗಳಿಗೆಗೊಂದಲ್ಲ, ನಾವು ಕಟ್ಟಕ್ಕೆ ಇವತ್ತು ರೆಡಿ, ನೀವು ಕೊಟ್ಬಿಡ್ರಿ.
ರೆಡಿ ಇದ್ದೀರಿ ಕಟ್ಟೋರು ನೀವು ಯಾವತ್ತೂ ಈ ತರ ಮಾತಾಡಲ್ಲ.
ಹಾಂ, ಕೊಡ್ತಾನೆ. ಇಷ್ಟು ದಿನ ಹನ್ನೆರಡು ವರ್ಷದಿಂದ ಏನು ಕಟ್ಸ್ಕೊಂಡ್ರಿ ಹಂಗಾರೆ? ಎಲ್ಲ ನೀವೇ ಕಟ್ಕೊಂಡಿದ್ರ ತಕೊಬಿಟ್ಟು?
ಹನ್ನೆರಡು ವರ್ಷದಿಂದ ಬರ್ದಿರೋ ಪ್ರಾಬ್ಲಮ್ ಈಗೇನ್ ಬಂದ್ಬಿಡ್ತು?
ಈಗ ಬಂದಿರೋದಕ್ಕೆ ಕೇಳ್ತಿರೋದು. ಇಷ್ಟು ದಿನ ನೀವು ಹೇಳ್ಬೇಕಿತ್ತು, ನಿಮ್ಗೆ ಗೊತ್ತಿತ್ತು ಅಲ್ವಾ?
ಹನ್ನೆರಡು ವರ್ಷದಿಂದ ನಿಮ್ಗೆ ಪಿ ಆರ್ ಎಲ್ಲ ಹನ್ನೆರಡು ವರ್ಷದಿಂದ ಲೆಕ್ಕಾಚಾರ ಗೊತ್ತಿರ್ಲಿಲ್ಲ ನಿಮ್ಗೆ.
ಅಲ್ಲ ಅಲ್ಲ, ನಿಮ್ಗೆ ಗೊತ್ತಿತ್ತು ತಾನೆ? ನಿಮ್ಗೆ ಗೊತ್ತಿತ್ತು ತಾನೆ ಅವ್ರು ಉಳಿತಾಯ ತಗೋತೇವೆ ಹತ್ತತ್ತು ರೂಪಾಯಿ ಎಲ್ಗೋಯ್ತದೆ ಅಂತ? ಅದ ಉತ್ತರ ಕೊಡಿ ಸಾಕು.
ಉತ್ತರ ಕೊಡ್ತಿದೀವಲ್ಲ, ಇನ್ನೇನ್ ಉತ್ತರ ಕೊಡೋದು ನಿಮ್ಗೆ?
ಎಲ್ಲಿದದು? ಯಾವ ಬ್ಯಾಂಕಲ್ಲಿ ಇದದು?
ಯಾರು ಅಲ್ಲಿ ಇಡೀ karnataka ದಲ್ಲಿ ಧರ್ಮಸ್ಥಳ ಸಂಘದಲ್ಲಿ ವೈಯಕ್ತಿಕ ಪಾಸ್ಬುಕ್ ಕೊಡ್ತೀನಿ ಅಂತ ಹೇಳಿದ ನಿಮ್ಗೆ?
ಎಲ್ಲಾರು ಅದನ್ನೇ ಕೇಳ್ತಿರೋದು ಇವಾಗ. ಅವ್ರು ಕೊಡ್ತಾ ಇಲ್ಲ, ನಾವು ಕಟ್ತಾ ಇಲ್ಲ, ಹಂಗೆ ಆಗಿರೋದು. ಈಗ ನೀವು ಕೊಡಿ, ನಾನು ಕಟ್ಟಿಸ್ಕೊಳ್ಳಿ ಮುಂದಿನ ವಾರದಿಂದ.
ನಾವೇನು ತಪ್ಪು ಮಾತಾಡ್ತಿಲ್ಲ. ನೀವು ಈಗ ನೀವು ಕೊಟ್ಬಿಟ್ರೆ ನಾವು ಕಟ್ಕೊಡ್ತೀವಿ ಸರ್, ವಾದ ಬೇಡ ಸರ್ ನಮಗೆ. ಕೊಡಿ ಸರ್, ನಾವು ಬಿಕ್ಕಿದ ಬ್ಯಾಲೆನ್ಸ್ ಒಂದೇ ದಿವಸ ಬೇಕಾದ್ರೆ ಕ್ಲಿಯರ್ ಮಾಡಿಕೊಟ್ಟವು.
ಸರಿ, ಓಕೆ. ನಿಮ್ದು ಒಂದು ಸಂಘದಲ್ಲ?
ಹಾಂ, ನಂದು ಒಂದೇ
ಇಂಡಿವಿಜುವಲ್ ಎಲ್ಲ ಸಂಘದ ಬೇಕಾ ಕೊಡ್ಬೋದು ಸ್ಟೇಟ್ಮೆಂಟ್.
ಸರ್. ನಾನು ಇವಾಗ ಕೇಳಿದ್ನಲ್ಲ ಅಷ್ಟು ಕೊಟ್ಬಿಡಿ ಸರ್ ನಮಗೆ.
ಈಗ ಈಗ ನೀನ್ ಗಂಗ ಇರೋದು.
ನಮ್ಮ ಮನೆಯವ್ರದ್ದು ನಂದು L S C renewal paper ಕೊಟ್ಬಿಡಿ ನನಗೆ
ರಿನ್ಯೂವಲ್ ಅಂತ ಆಯಾ ವರ್ಷದಲ್ಲಿ ಕೊಟ್ಟಿರ್ತಾರೆ. ಈ ವರ್ಷ ರಿನ್ಯೂವಲ್ ಯಾವುದು?
ಸರ್. ನಮಗೆ ಅವ್ರದ್ದು ಇಸ್ಕೊಡಿ, ಹಂಗಾರೆ ಇರ್ತದಲ್ವಾ, ಇಸ್ಕೊಡಿ. ಭಾನುಮತಿ ಇರ್ತಾವ ಅದೇ ಅಲ್ವಾ ಸರ್ ಕೊಟ್ಟಿರೋದು, ಇಸ್ಕೊಡಿ.
ಅದು ಬರಲಿ, ಅವ್ರು ಯಾರು ಕೇಳ್ಕೊಳ್ಳೋ.
ಹಾಂ, ಇಸ್ಕೊಡಿ ಇಸ್ಕೊಡಿ.
ಹೇಳ್ತೇನೆ ಅದು ಇದೆಯಾ ಅಂತ. ಅದು ಆಯಾ ವರ್ಷದಲ್ಲಿ ಕೊಡ್ತಾರೆ, ಏನು ಪ್ರತಿ ವರ್ಷ ಏನು ಕೊಡೋದಿಲ್ಲ.
ಆಯಿತು. ನಮ್ಮ ಅಕೌಂಟ್ ಯಾವ ಬ್ಯಾಂಕಲ್ಲೋ
ಆಯಾಯ ವರ್ಷ ರಿನ್ಯೂವಲ್ ಆದಾಗಲೇ
ಇಲ್ಲ, ನೀವು
ದುಡ್ಡು ಮಾತ್ರ ಬ್ಯಾಂಕ್ ಹೋಯ್ತದೆ ಅಂದಮೇಲೆ ಅದು ಎಲ್ಲದೇ ಅನ್ನೋದು ಗೊತ್ತಿರೋಕ್ಕಿಲ್ವ ಮೇಡಮ್? ನೀವು ಅದೇ ಮಾಡ್ತೀರಲ್ಲ?
ನಿಮ್ಮ ಮೆಸೇಜ್ ಪ್ರತಿನಿಧಿ ಅಲ್ಲ ನೀವು?
ಹೌದು ಸರ್, ನಮ್ಮ ಪ್ರತಿನಿಧಿನೇ.
ನಿಮ್ಮ ಮೆಸೇಜ್ ಬರಲ್ಲ ಬ್ಯಾಂಕಲ್ಲಿ ಡೆಪಾಸಿಟ್ ಅದ್ರ ಬಗ್ಗೆ ಎಲ್ಲ?
ಹಾಂ,
ವಾರ ವಾರ ನಿಮಗೆ ಕಲೆಕ್ಷನ್.
ನಿಮ್ ಫೋನ್ ಮೆಸೇಜ್ ಬರುತ್ತೆ.
ಏನು ಬರೋಕ್ಕಿಲ್ಲ ಸರ್ ನಮಗೆ.
ಯಾಕೆ, ಫೋನ್ ನಂಬರ್ ಅಪ್ಡೇಟ್ ಇಲ್ವಾ? ಆಧಾರ್ ಲಿಂಕ್ ಇಲ್ವಾ?
ಎಲ್ಲ ಅದೇ ಅದೇನೋ ಬರೋದಿಲ್ಲ. ಕೇಳಿ ಕೇಳಿದಾಗ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಎಲ್ಲ ಕೊಟ್ಟಿವಿ, ನಮಗೇನು ಬರೋಕ್ಕಿಲ್ಲ ಸರ್.
ಅಲ್ಲ ಅಲ್ಲ, ನಿಮ್ದೀಗ ಆಧಾರ್ ಕಾರ್ಡಿಗೆ ಯಾವ್ದು ಲಿಂಕ್ ಇದೆ?
ನಮ್ಗೆ ಗೊತ್ತೇ ಇಲ್ಲ ಸರ್ ಇವೆಲ್ಲ ಸರಿಯಾಗಿ. ಇವಾಗ ಹಿಂಗೆ ಸೃಷ್ಟಿ ಆದಮೇಲೆ ನಾವು ಹಸಿ ಕೇಳ್ತಿರೋದು, ಅವ್ರು ಹೇಳ್ತಾ ಇಲ್ಲ.
ಮೆಸೇಜ್ ಬರುತ್ತೆ ಎಸ್ ಬಿ ಐದು.
ನಮಗೆ ಗೊತ್ತೇ ಇಲ್ಲ ಸರ್ ಏನು. ಏ ಹಂಗೆ ಬಂದಿದ್ರೆ ನಾವೇ ಕೇಳ್ತಿದ್ದೋ. ನಮ್ಮ ಅಕೌಂಟಲ್ಲಿ ನಾವು ಹನ್ನೆರಡು ಜನದಿಂದ ಎಷ್ಟು ಅಮೌಂಟ್ ಅದೇ ಏನದೇ ಅನ್ನೋದು ಗೊತ್ತಾಗ್ಬಿಡೋದು, ಕೇಳ್ತಿದ್ದೇ ಇಲ್ಲ. ಲೋ ಬಾಲಪ್ಪಿ ಕಾಯ್ತಕ್ಕಂತ ತುರಿ ಬಲಿ ಚಟ್ನಿ ಆಡ್ಸ್ಕೊಳ್ಳೋಣ, ಕರೆಂಟ್ ಬತ್ತು. ಹಾಂ, ತಲ್ಲಿ ಹಾಕೊಂಡ್ ಬಾ ಬೇರೆ ಕಡೆ.
ವಿಡಿಯೋ ಮಾಡಿ ಏನ್ ಮಾಡಿ, ಆ ಅದು ನೀವು ವಿಡಿಯೋ ಮಾಡಿ ಏನ್ ಮಾಡಿ ಯಾರಿಗೆ ಬೇಕಾದ್ರೂ ಕಳಿಸಿ.
ನಾನು ಮಾಡ್ಕೊಂಡ್ರೆ ನನಗೆ ಬೇಕಾಯ್ತದೆ. ನಾನು ಯಾರೋ ಕಳ್ಸಲ್ಲ ಹೇಳಿ ಮೇಡಮ್, ನನ್ನ ಸಮಾಧಾನಕ್ಕೆ ನಾನು ಮಾಡ್ಕೊತೀನಿ.
ನಿಯಮ ಏನಂದ್ರೆ ಇಷ್ಟೇ. ಹಾ, ಯಾರಿಗೆ ಬೇಕಾದ್ರೂ ವಿಡಿಯೋ ಕಳಿಸಿ.
ಹಾಂ ಹ್ಞೂ
ಆದ್ರೆ ಸ್ಟೇಟ್ಮೆಂಟ್ ನಾನೀಗ ನಿಮ್ಮ ಸಂಘಕ್ಕೆ ಸೇರ್ತೇನೆ, ನನಗೆ ಸ್ಟೇಟ್ಮೆಂಟ್ ತಂದು ಕೊಡಿ, ಕೊಡ್ಲಿಕ್ಕೆ ಆಗುತ್ತಾ ನಿಮಗೆ?
ಈಗ ಇಷ್ಟೋ ತನಕ ನನ್ನ ಸಮಸ್ಯೆಗಳು ನಿಮ್ಗೆ ಗೊತ್ತಾಯ್ತಲ್ವಾ?
ಈಗ ಸಮಸ್ಯೆಗೆ ಪರಿಹಾರ ಎಲ್ಲವನ್ನೂ ಹೇಳಿದ್ದೇನೆ ತಾನೆ.
ಅವೇನೇನವೆ ಅವು ಕ್ಲಿಯರ್ ಮಾಡಿ. ನಾವು ದುಡ್ಡು ಕೊಟ್ಟಲ್ಲ ಅಂತ ಹೇಳ್ತಿದ್ದೀವಾ?
ನಿಮಗೆ ಸಮಸ್ಯೆಗೆ ಪರಿಹಾರ, ನಿಮಗೆ ಸಮಸ್ಯೆಗೆ ಎಲ್ಲವನ್ನೂ ಹೇಳಿದ್ದೇನೆ, ಎಲ್ಲವನ್ನೂ ಹೇಳಿದ್ದೇನೆ.
ಮತ್ತೆ ನಾನು ಹೇಳಿದ್ದೀನಲ್ಲ ಮೇಡಮ್.
ಈಗ ನೀವು ಮಾತಾಡಿದ್ದು ನಂಗೆ ಸ್ಟೇಟ್ಮೆಂಟ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿದ್ದು.
ಅಲ್ಲ, ನೀವು ಅದೇನೇನೋ ನನಗೆ ತೋರಿಸಿದ್ರಲ್ಲ, ಅದು ನನಗೆ ಅರ್ಥ ಆಗದಿರೋದಕ್ಕೆ ಯಾವಾಗ ನನಗೆ ಸ್ಟೇಟ್ಮೆಂಟ್ ಕೊಡಿ.
ಬನ್ನಿ ಅಪ್ಪ, ಬ್ಯಾಂಕ್ ಬನ್ನಿ, ಬ್ಯಾಂಕ್ ಬನ್ನಿ, ನಾನು ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೇನೆ, ಬನ್ನಿ.
ನಾವೆಲ್ಲೂ ಬರಲ್ಲ, ಎಲ್ಲ ನೀವೇ ತಂದು ಕೊಡಬೇಕು ಮೇಡಮ್, ನೀವು ತಂದು ಕೊಡ್ಬೇಕು ಅವೆಲ್ಲ.
ಬರಲ್ಲ ಅಂತ ಹೇಳಿದ್ರೆ ನೀವು ಮನೆಗೆ ತಂದು ಕೊಡ್ಬೇಕಂದ್ರೆ ನೀವು ಒಬ್ಬರ ಸಂಘ ಅಲ್ಲಲ್ಲ.
ನೀವು ಮಾಡ್ಸಿರೋದು ನಿಮ್ಮ ನಂಬಿಕೆಲಿ ನಾವು ಸಂಘ ಓಪನ್ ಮಾಡೀವಿ, ನಿಮ್ಮ ಇದ್ರಲ್ಲಿ ನಾವು ಸಾಲ ತಗೊಂಡಿರ್ತೀವಿ ಅಂದರೆ ನಾವು ಕಟ್ಕೊಡ್ತಾ ಇದ್ದೀವಿ ಅಲ್ವಾ?
ಸರಿಯಪ್ಪ, ಸಂಘದವ್ರು ಎಲ್ಲರೂ ಬನ್ನಿ. ಸರಿ, ಸಂಘದವ್ರು ಎಲ್ಲರೂ ಬನ್ನಿ, ಸಂಘದವ್ರು ಬನ್ನಿ ಎಲ್ಲರೂ.
ಅವೆಲ್ಲ ಕೊಡೋ ಜವಾಬ್ದಾರಿ ನಿಮ್ಮದು. ನೀವು ಏನೇನು ಹೇಳಿರ್ತೀರ ಅದು ನಾವು ಕೇಳಿರ್ತೀವಿ, ಅದೆಲ್ಲ ಕೊಡಬೇಕಷ್ಟೇ.
ಸರಿ, ಸಂಘದವ್ರು ಎಲ್ಲರೂ ಬನ್ನಿ. ಸಂಘದ ಮೂಲಕ ಇರುವುದಲ್ಲ, ಸಂಘದ ಪ್ರತಿನಿಧಿ ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ ಸಂಘದವರು.
ಎಲ್ಲಾರು ನಮ್ಮ ನಮಗೆ ಸಂಘಕ್ಕೆ ಸಾಲಕ್ಕೆ ಒಬ್ರು ಬರೋಕಿಲ್ಲ, ಅವರೆಲ್ಲನೂ ಕರ್ಕೊಬರಕಾಯ್ತದ?
ಮತ್ತೆ ಹಾ, ಸಂಘದವರು ಎಲ್ಲರೂ ಬನ್ನಿ.
ಈಗ ನನ್ನ ಇರೋ ಸಮಸ್ಯೆಗಳನ್ನ ನಮಗೆ ಕ್ಲಿಯರ್ ಮಾಡಿಕೊಡಿ, ನಾವು ಕೊಟ್ಬಿಡ್ತೀವಿ.
ಭಾನುಮತಿ ಅವರೇ, ಸಂಘದವ್ರನ್ನೆಲ್ಲರೂ ಕರೆಸ್ಬೇಕು.
ಯಾಕೆ ವಾದ ಮಾಡ್ಕೊಂಡು?
ಇದು ಸಂಘದವರ ಜವಾಬ್ದಾರಿ ಅಷ್ಟೇ. ನಾನು ಇವರಲ್ಲಿ ಮಾತಾಡೋದಿಲ್ಲ, ಸಂಘದವರ ಜವಾಬ್ದಾರಿ. ಇನ್ನು ಫಸ್ಟ್ ಮಾತಾಡುವಾಗ ಈ ರೀತಿಯಲ್ಲಿ ಮಾತಾಡಿದವರು, ಈಗ ಮಾತಾಡುವಾಗ ನಾನು ಜವಾಬ್ದಾರಿ ಇಲ್ಲ. ಸಂಘದ ಹತ್ತು ಜನರು ಸೇರ್ಬೇಕು, ಸಂಘದ ತೀರ್ಮಾನ ಅಂತಿಮ ತೀರ್ಮಾನ. ಹಾ, ಸಂಘದವರು ಕಟ್ಟಬೇಕು ಅಷ್ಟೇ, ಇವರು ಕಟ್ಟೋದಿಲ್ಲ, ಸಂಘದವರು ಕಟ್ಟಬೇಕು. ತಗೊಳ್ಳಿ. ಫಸ್ಟ್ ಮಾತಾಡಿದ ನಾನು ಎಲ್ಲವನ್ನು ನೀಟಾಗಿ ಮಾತಾಡಿದೆ. ನೀಟಾಗಿ ಮಾತಾಡುವಾಗ ಇವರು ಈಗ ಏನು ಅದು ಸ್ಟೇಟ್ಮೆಂಟ್ ಇದು ಸ್ಟೇಟ್ಮೆಂಟ್ ಅಂತಂದ್ರೆ
ನಾನು ಹೇಳಿರೋ ಎರಡೇ ಸ್ಟೇಟ್ಮೆಂಟು, ಅವು ಕೊಟ್ಟರೆ ನಮ್ಗೆ ಆಗಲ್ವಾ ಮೇಡಮ್?
ಅಡ್ಡನಿಲ್ಲಿ ಇವರೇ ಅವರು ವಿಡಿಯೋ ಮಾಡ್ತಾರೆ. ಅಡ್ಡನಿಲ್ಲಿ ನೀವು ನನಗೆ ಅವ್ರು ಎಲ್ಲಿ ವಿಡಿಯೋ ಮಾಡ್ತಾರೆ ನೋಡ್ತೇನೆ ನಾನು.
ಶೋಭರೆ, ಒಂದ್ ನಿಮಿಷ ಇಲ್ಲಿ ಕೇಳಿ.
ಮನೆಗೆ ಬಂದಾಗ ವಿಡಿಯೋ ಮಾಡುವಂತ ಏನು ನಾವು ಏನು ಕೆಟ್ಟದಾಗಿ ನಿಮಗೆ ಬೈದಿದ್ದೇವ?
ಮೇಡಮ್, ನಾನೇನು ಕೆಟ್ಟ ಕೇಳ್ತಿದ್ದೀನಿ ಈಗ ನಿಮಗೆ? ನಾನು ಕೇಳ್ತಿರೋದು ನಾನು ಉಳಿತಾಯ, ನಾನು ಎಲ್ ಎಸ್ ಸಿ ಕೊಡಿ, ನಾನು ಯಾಕೆ ಕಟ್ಟಕ್ಕಿಲ್ಲ ದುಡ್ಡ?
ಮೇಡಮ್ ಹೇಳಿದ್ರು ನಂಗೆ.
ಹಾ, ಏನಂತ
ನಾವ್ ಇರೋ ಎರಡು ಸಮಸ್ಯೆಗಳ ಕ್ಲಿಯರ್ ಮಾಡಿದ್ರೆ ನಾವು ದುಡ್ಡು ಕಟ್ಟಕ್ಕಿಲ್ಲ ಅಂತ ಹೇಳ್ತೀವ? ದುಡ್ಡು ಕಟ್ಟಲ್ಲ ಅಂತ ನಾನು ಯಾವ ಥರ ಹೇಳಿದ್ದೀನ? ನೀವೇನು ಹಿಂಗ್ ಮಾತಾಡ್ತೀರಿ ಕೊನ್ಕೊನೇಲಿ?
ಸಂಘದವರು ಹತ್ತು ಜನ ಜವಾಬ್ದಾರಿ.
ಏ ಯಾಕಂತೀರೋಗು
ಶೋಭಾವ್ರೆ, ಇಲ್ಲಿ ಕೇಳಿ, ಲೆಕ್ಕಾಚಾರ ಎಲ್ಲ ಕೊಟ್ಟಿದ್ದಾಯ್ತು. ಈಗ ನಿಮ್ಗೆ ವೈಯಕ್ತಿಕವಾಗಿ ನಿಮ್ದು ಲೆಕ್ಕಾಚಾರ ಏನ್ ಬೇಕು ಅದನ್ನ ನಾವು ಕೊಟ್ಟಿದೀವಿ, ಆದ್ರೂ ನೀವು ಅರ್ಥ ಆಗ್ಲಿಲ್ಲ.
ಹೋಗಿ ಸೈನ್ ಹಾಕಿದ್ದೀವಾ? ಹಾಕಿದೀವಾ?
ಆಫೀಸಿಗೆ ಹೋದ ಹೋಗಿ
ನಾ ಸೈನ್ ಹಾಕಿಲ್ಲ. ಫಾರಂ ತಂದ್ಬಿಟ್ಟು ಒಂದ್ಕೊಂದು ಹೇಳ್ಬಿಟ್ಟು ಸೈನ್ ಹಾಕ್ಸ್ಕೊಬಿಟ್ಟು ಇವತ್ತು ಅಷ್ಟು ಬರ್ತದೆ ಇಷ್ಟು ಬರ್ತದೆ ಎಲ್ಲ ನಮ್ಗೆ ಗೊತ್ತಾಗಲ್ಲ.
ನಿಮ್ಮ ಎಲ್ಲಿ
ನಾವು ಕಟ್ಟಿರೋ ದುಡ್ಡು ನನ್ಗೆ ಪೂರ್ತಿ ಕೊಡಿ, ನಾನು ಅದೇ ಮಾತು ಒಪ್ಕೋತೀನಿ.
ಸರ್, ಹಲೋ ಸರ್, ಹಲೋ, ಅಲ್ಲಿ ಮೊಹಮ್ಮದ್ ಕಲಿಸಿದೆ ಸರ್,
ಶೋಭಾ ಅವ್ರೆ, ಅದು ಸರೆಂಡರ್ ಕೊಟ್ರೆ ನಿಮ್ ಸೈನ್
ಮೇಡಮ್ ನಾನು ಬರಲ್ಲ, ನಂದ ನಾನು ಸೈನ್ ಮಾಡ್ಕೊಡ್ತೀನಿ, ತಂದು ಕೊಡಿ.
ಬರಕ್ಕೆ ಆಗಿಲ್ಲ, ಬರ್ತೇನೆ ನಾನು. ಎಲ್ಲಿ ಅಂತ ಇದೆ ಸರ್?
ನಿಮ್ ಸೈನ್
ಅವತ್ತು ಎಲ್ ಎ ಸಿ ಮಾಡ್ಸಾಕ ಇಲ್ಲೇ ಸೈನ್ ಹಾಕ್ಸ್ಕೊಂಡಾಗ ನೀವು ಎಲ್ ಎ ಸಿ ಮಾಡ್ಸಿರೋದು, ನಮ್ಮನ್ನ ಆಫೀಸ್ ಕರ್ಕೊಂಡೋಗಿಲ್ಲ.
ಸರಿ, ಬರ್ತೆ, ಹೋರಾಟ ಸರ್ ನನಗೆ ಒಂದು ಅರ್ಧ
ಗೊತ್ತು ತಾನೇ ಅದು ನೀವು ಹೆಂಗ್ ಎಲ್ ಎ ಸಿ ಮಾಡ್ಸ್ಕೊಂಡಿದ್ರಿ ನಮ್ ತಾವು ಅಂತ.
ಸೈನ್ ಮಾಡಿದೀರಾ, ಸರೆಂಡರ್ ಮಾಡ್ಬೇಕಾದ್ರೆ
ಗಂಟೆ ಮುಕ್ಕಾಲು ಗಂಟೆ ಬೇಕು, ನಾನು ಅಲ್ಲಿ ಬಂದ ತಕ್ಷಣ
ನಿಮ್ದೇ ಒಂದ್ ನ್ಯಾಯ, ನಮ್ದೇ ಒಂದ್ ನ್ಯಾಯವಾ? ಇವಾಗ ನಿಮ್ಮಿನ್ ಗುಟ್ಟು ನಾವು ಸುತ್ತಬೇಕಾ?
ಅವರು ಹಾಕಿದ್ದಾರೆ,
ಅವತ್ ನಮ್ಮನೆ ತಗ ಬಂದು ಸೈನ್ ಹಾಕ್ಸ್ಕೊಂಡಾಗ ಎಲ್ ಎ ಸಿ ಮಾಡಿಸಿದಿರಿ ಅಲ್ವಾ ನೀವು?
ಆಯ್ತಾ?
ಇವತ್ತು ಯಾಕೆ ನಾವು ಬರ್ಬೇಕು?
ಮಾತಾಡಿ ನೀವೆಲ್ಲ ಸೇರ್ಕೊಂಡು. ಯಾಕೆಂತ ಹೇಳಿದ್ರೆ ನನಗೆ ಇಲ್ಲಿ ಇನ್ನು ಕಾಯಕ್ಕಾಗಲ್ಲ.
ಎಲ್ I ಸಿಯ ಸೈನ್ ಹಾಕಿಸ್ಕೊಂಡು ನಿಮ್ದೇ ಸೈನ್ ತಗೊಂಡೋಗಿ ಎಲ್ ಐ ಸಿ ಮಾಡಿರೋದು, ಬೇರೆಯವ್ರದಲ್ಲ
ವಿಡಿಯೋ
ನಾನು ಅದನ್ನೇ ಹೇಳ್ತಾ ಇರೋದು, ಇಲ್ಲಿಂದ ಅವತ್ತು ಸೈನ್ ಹಾಕ್ಸ್ಕೊಂಡೋಗಿರೋದು.
ಮಾಡಿರೋದು. ನೀವು ವಾಪಸ್ ತಗೊಳ್ಳುವಾಗ್ಲೂ ನೀವು ಸೈನ್ ಹಾಕ್ಬೇಕು.
ಆಯ್ ಕೊಡ್ತೀನಿ, ದುಡ್ಡು ಅಷ್ಟೇ ಬರ್ಬೇಕು.
ನೀನ್ ಮೊದ್ಲೇ ಮಾಡಿದ್ರೆ ಹಂಗ ಹಾಕ್ಬೇಕು, ಎಲ್ಲ ಆಫೀಸಲ್ಲಿ ಹಾಕ್ಬೇಕು, ಇಲ್ಲಲ್ಲ.
ನಾವ್ ಅಲ್ಗೋಗಿ ಹಾಕೊಡಕ್ಕಿಲ್ಲ, ಇಲ್ಲೇ ಹಾಕ್ತಿವಿ ಅವತ್ಲಂಗೆ. ತಂದ್ಕೊಡಿ ದುಡ್ಡ.
ಅಲ್ಲ, ನೀವು ವಿಡಿಯೋ ಯಾಕೆಮ್ಮ ಮಾಡ್ತೀರಿ?
ನನಗ್ ಬೇಕು ಮೇಡಮ್, ನಾನು ಮಾಡ್ಕೋತೀನಿ ಮೇಡಮ್.
ನಿನ್ನೆಯಿಂದ ಈಗ ನಾನು ಏನಾದ್ರೂ ಮಾತಾಡ್ತೇನೆ ನಿಮಗೆ ಬೈ
ನಂಗೆ ವಿಡಿಯೋ ಬೇಕು, ಯಾಕೆಂದ್ರೆ ನೀವು ಒಂದೊಂದು ನಿಮಿಷಕ್ಕೂ ಒಂದೊಂದ್ ಥರ ಮಾತಾಡ್ತೀರಿ. ನನಗೆ ಬೇಕು ವಿಡಿಯೋ.
ಯಾರು ನಿನ್ನೆಯಿಂದ ನಾನು ಬಂದಿದ್ದೇನಲ್ಲ, ಏನಾದ್ರೂ ನಿಮಗೆ ಮಾತಾಡಿದ್ದೇನೆ ನಾನು?
ನಾನು ನೆನ್ನೆ ಮಾಡಿದ್ನಾ?
ಅಲ್ಲ, ನಿನ್ನೆ ಕೂಡ ಮಾಡಿದ್ರೆ ನನ್ನ ವಿಡಿಯೋ.
ರೆಸ್ಪೆಕ್ಟ್ ಕೊಟ್ಬಿಟ್ಟು ಸುಮ್ಮನೆ ಕೂತಿದ್ದೆ ತಾನೆ ಮೇಡಮ್.
ಅಲ್ಲ, ನನ್ನ ವಿಡಿಯೋ ನಿನ್ನೆ ಕೂಡ ಮಾಡಿದ್ರಿ.
ನೆನ್ನೆ ನಿಮ್ಮ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಹನ್ನೆರಡು ಗಂಟೆ ಗಂಟು ನಾನು ಕೂತಿದ್ದೆ.
ಹೌದು, ಹಾ ಹೌದು.
ಇವತ್ತೇ ತಾನೇ ನಾನು ಹಿಂಗೆ ಮಾತಾಡ್ತಿರೋದು. ಹಾಂ, ಅದಕ್ಕೆ ಮತ್ತೆ ಮಾಡ್ತಿರೋದು.
ಇವತ್ತು ನಿಮಗೆ ಏನಾದ್ರು ಮಾತಾಡಿದ್ ನಾನು?
ಹಾಂ, ನಾನೀಗ ವಿಡಿಯೋ ಮಾಡ್ಕೊಂಡು ಏನು ಮಾಡ್ತಾ ಇದ್ದೀನಿ?
ಇವತ್ತೇನಾದ್ರೂ ಮಾತಾಡಿದ್ನಾ?
ನನಗೆ ಬೇಕು, ನಾನು ಮಾಡ್ಕೊತಿದ್ದೀನಿ.
ಅಲ್ಲ, ಯಾಕೆ ಮಾಡ್ಲಕ್ಕ
ಎಲ್ಲ ಕೇಳಕ್ಕೆ ಇಷ್ಟು ಜನ ಕರ್ಸಿದಿರಲ್ವಾ, ನನಗೆ ಬೇಕಲ್ವಾ ಹಿಂಗೆ ಬಂದಿದ್ರು ಅಂತ ಹೇಳಕ್ಕೆ?
ಕೇಳಕ್ಕೆಲ್ಲ ಕರೆಸಿದ್ದು ನಾನು ಸಂಘದವ್ರಿಗೆ
ಪ್ರೆಷರ್ ಕೊಡ್ತಾವ್ರೆ ನನಗೆ, ಒಂದು ದಿನ ದಿನ ಬಂದಿ ಅಂತ ಹೇಳಕ್ ನಂಗೆ ಬೇಡವಾ?
ಪ್ರೆಸರ್ ಕೊಡೋಕೆ ನಿಮ್ಮ ಮನೆಗೆ ನಾವು ಬಂದಿಲ್ಲ, ನಿಮ್ಮ ಮನೆಗೆ ನಾವು ಬಂದಿಲ್ಲ ಪ್ರೆಸರ್ ಕೊಡೋಕೆ, ನಿಮ್ಮ ಮನೆಗೆ ನಾವು.
ಈಗ ಅದನ್ನೇ ಮಾಡ್ತಿರೋದು ನೀವು. ಇದು ನಮ್ಮನೇನೆ ಮೇಡಮ್, ಇದು ನಮ್ಮನೇನೆಯ.
ಹಾ, ಇಲ್ಲಿಂದಲೇ ಹೋಗ್ಬೇಕಾ? ಇಲ್ಲಿಂದ ಹೋಗ್ಬೇಕಾ?
ನಾವು ಹೋಗಿ ಅಂತ ಹೇಳ್ತಿಲ್ಲ, ಹೇಳ್ತಾ ಇದ್ದೀನಿ.
ಮತ್ತೆ ನಿಮ್ಮ ಮನೆಗೆ ಬರೋದು ಬನ್ನಿ.
ನೀವು ಹಂಗಂದ್ರಲ್ಲ, ಅದಕ್ಕೆ ಹೇಳಿದ್ದು.
ಇದು ನಿಮ್ಮ ಮನೆ ಅಲ್ಲ, ಇದು ನಿಮ್ಮ ಮನೆನಾ?
ಎದ್ದೋಗಿ ಅಂತ ನಾನು ಹೇಳಕ್ಕಿಲ್ಲ.
ಇದು ನಿಮ್ಮ ಮನೆ.
ಇವೆಲ್ಲ ಬೇಡ ಮೇಡಮ್, ಬೇರೆ ಹೇಳಿ
ಹಾ, ನಂಗೆ ವಾರದ ಕಂತು ಕಟ್ಟಿ ಸಂಘದವ್ರಿಗೆ. ನಾನು ಒಂದೇ ಮಾತು ಹೇಳುವಂಥದ್ದು ಲಾಸ್ಟ್, ಸಂಘದ ಎಲ್ಲರಿಗೂ ಕೂಡ ಒಂದು ಅವರು ವಾರದ ಕಂತು ಇವತ್ತಿಂದ ಕಟ್ಟಬೇಕು, ಅಥವಾ ಸಂಘದವ್ರು ಕಟ್ಟಬೇಕು. ಸಂಘದವ್ರು ಕಟ್ಟದಿದ್ರೆ ಸಂಘವು
ಮೇಡಮ್. ನಾನು ಇವಾಗ ಹೇಳದ್ಮೇಲೆ ನೀವು ಬರೋ ಸೈನ್ ಹಾಕಿದ್ದೀರಾ, ಸೀಲ್ ಹಾಕ್ಬಿಟ್ಟು ನಾನು ಕಟ್ಕೊಡ್ತೀನಿ.
ಹೌದು.
ನಾನು ಕಟ್ಟೋದಿಲ್ಲ ಅಂತ ನಾನು ಯಾರ್ದು ನಾನು ಒಂದು ರೂಪಾಯಿ ಕಟ್ಸಲ್ಲ ಯಾರವೇ. ನಂದು ನಾನೇ ಕಟ್ಕೊಡೋದು. ನೆನ್ನೆನೂ ಅದನ್ನೇ ಹೇಳೀನಿ, ಇವತ್ತು ಅದನ್ನೇ ಹೇಳ್ತೀನಿ.
ಹಾ, ಏನು ಅಂತ ಬರ್ದು ಕೊಡ್ಬೇಕು ನಿಮಗೆ ಈಗ?
ನಾನು ಹೇಳದ್ನಲ್ಲ ನಿಮಗೆ.
ಯಾರು ಹೇಳುದ್ನಲ್ಲ ಅಂತ ಬೇಡ, ಈಗ ಏನ್ ಬರ್ದು ಕೊಡ್ಬೇಕು ಇದೆ ಇಲ್ಲಿ?
ಹಾಂ, ಈಗ ಹೇಳದ್ನಲ್ಲ ನೀವು ನನಗೆ ನನ್ನವೇನೇನವೇ ಉಳಿತಾಯಕ್ಕೆ ಬಡ್ಡಿ ಉಳಿತಾಯ ಇಷ್ಟೇ.
ಹಾ ಹಾ
ನಾನು ನೆನ್ನೆನೂ ಕೇಳಿದ್ದು ಅಷ್ಟೇ, ಇವತ್ತು ಕೇಳೋದು ಅಷ್ಟೇ. ಏ
ಹಾ, ಉಳಿತಾಯಕ್ಕೆ ಬಡ್ಡಿ ಅಂತಂದ್ರೆ ಸಂಘ ಬಿಟ್ರೆ ಮಾತ್ರ ಉಳಿತಾಯಕ್ಕೆ ಬಡ್ಡಿ.
ನೀವು ಕ್ಲಿಯರ್ ಮಾಡ್ಕೊಟ್ಬಿಟ್ರೆ ಅವತ್ತೇ ಬಿಟ್ಬಿಡ್ತೀನಿ ನಾನು ಮೇಡಮ್.
ಸಂಘ ಕ್ಲೋಸ್ ಆದ್ರೆ, ಒಬ್ರು ಕ್ಲೋಸ್ ಮಾಡಿದ್ರೆ ಬಡ್ಡಿ ಸಿಗಲ್ಲ.
ಅದೇ ಅವ್ರು ಏನು ಅವತ್ತು ನಮ್ಗೆ ಈ ಥರ ಹೇಳಿದ್ರೆ ನಾವು ಸಂಘನೇ ಮಾಡ್ತಿದ್ದಿಲ್ಲ.
ಸಂಘ ಕ್ಲೋಸ್ ಆದ್ರೆ ಹಾ, ಸಂಘ ಎಲ್ಲ ಕ್ಲೋಸ್ ಮಾಡಿಯಪ್ಪ, ಲಾಭ ಉಂಟು ಬಡ್ಡಿ ಬಡ್ಡಿ ಸೇರಿಸಿ ಈಗಲೂ ಕೊಡ್ತೇವೆ ನೋಡಿ, ಬಡ್ಡಿ ಸೇರಿಸಿ ಈಗಲೂ ಕೊಡ್ತೇವೆ.
ಬಡ್ಡಿ ಸೇರ್ಸೆ ಕೊಡ್ತೀವಿ, ಬಡ್ಡಿ ಸೇರ್ಸ್ಕೊಡ್ತೀವಿ, ಬಡ್ಡಿ ಸೇರ್ಸ್ಕೊಡ್ತೀವಿ ಅಂತ ಹೇಳಿದ್ರು. ಅವತ್ತು ಈ ರೂಲ್ಸ್ ಹೇಳಿದ್ರೆ ನಮ್ಗೆ ಸಂಘ ಬೇಕಾಗೈತಿತ್ತಿಲ್ಲ.
ಸಂಘದೆಲ್ಲ ನೋಡಿ, ನಾ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಾಳೆ ಸಂಘದಲ್ಲಿ ಏನಾದ್ರೂ ನಷ್ಟ ಬಂದ್ರೆ ಸಂಘದವ್ರು ನಷ್ಟವನ್ನು ಕಟ್ಟಬೇಕು, ಲಾಭ ಬಂದ್ರೆ ಸಂಘದವ್ರು ತಗೊಳ್ಬೇಕು.
ಹಾ, ಅದೇ ನೀವು ನೆನ್ನೆ ಹೇಳಿದಿರಿ ಮೇಡಮ್, ನೀವು ನಿಮ್ಮ ಉಳಿತಾಯಕ್ಕೆ ಬಡ್ಡಿ ಸೇರಿಸ್ಕೊಡ್ತೀವಿ. ಮೇಡಮ್, ನಾವೇ ಸಂಘ ಬಿಡಾಗ ಅದ್ರ ನಷ್ಟ ಕಟ್ಕೊಂಡು ನಮ್ಗೇನು? ಇವಾಗ ನಾನು ಬಿಡ್ತವನಿ ಅಂದಾಗ ನನಗೆ ಈ ರೂಲ್ಸ್ ಬೇಕು ಮೇಡಮ್.
ಎಲ್ಲರೂ ಬಿಡ್ಲಿಪ್ಪ, ಎಲ್ಲರೂ ಬಿಟ್ರೆ ಕೊಡ್ತೇವೆ, ಒಬ್ರು ಬಿಟ್ರೆ ಕೊಡಲ್ಲ.
ನನಗೆ ನೀವು ನೆನ್ನೆ ಏನಂದಿರ ಅದೇ ಹೇಳ್ಬೇಕು, ಇವತ್ತೇ ಒಂಥರ ಮಾತಾಡ್ಬಾರ್ದು.
ಹಾ, ನಿನ್ನೆ ನಾನು ಬಡ್ಡಿ ಕೊಡ್ತೇನೆ ಅಂತ ಹೇಳಿದ್ನ?
ಹಾ ಹೌದು, ನಾವು ಬಡ್ಡಿ ಸೇರಿಸ್ಕೊಡ್ತೀವಿ ಉಳಿತಾಯಕ್ಕೆ, ಯಾಕೆ ಕೊಡದೇ ಇದ್ದ ಕೇಳಿ ಅಂದಿದ್ದಾರೆ.
ಬಡ್ಡಿ ಕ್ಲೋಸ್ ಮಾಡಿಯಪ್ಪ, ಕೊಡ್ತೇವೆ, ಈಗ್ಲೂ ಈಗ್ಲೂ ಕೊಡ್ತೇವೆ.
ವಿಡಿಯೋ ತೋರ್ಸೋಣ? ಹಾ, ಸಂಘ ನಾನೇ ಕ್ಲೋಸ್ ಮಾಡ್ತೀನಲ್ಲ, ಬೇರೆ ಸುದ್ದಿ ಕಟ್ಕೊಂಡು ನನಗೇನು?
ಬಡ್ಡಿ ಒಬ್ರು ಕ್ಲೋಸ್ ಮಾಡಿದ್ರೆ ಆಗಲ್ಲ, ಒಬ್ರು ಕ್ಲೋಸ್ ಮಾಡಿದ್ರೆ ಆಗಲ್ಲ.
ಇವು ನನ್ನ ವಿಷಯಕ್ಕೆ ಮಾತ್ರ ನೀವು ಕೇಳ್ತಿರೋದು. ಈಗ ಮೇಡಮ್, ಈಗ ನನ್ನ ವಿಷಯಕ್ಕೆ ತಾನೇ ನೀವು ಎಲ್ಲಾರನ್ನೂ ಕರ್ಸಿರೋದು. ಈಗ ನಂದಷ್ಟೇ ನಾನು ಕೇಳ್ಬೇಕು.
ಸಂಘದವರಲ್ಲಿ ಕೇಳ್ಕೊಳ್ಳಿ
ಸಂಘದವ್ರು ನಾನೇ ಕೇಳಿ, ಸಂಘ ಮಾಡ್ಸಿರೋರು ನಾನು ಕೇಳ್ತೀನಿ, ತಂದ್ಕೊಡಿ. ಅವರೇ ಯಾರ್ದಾರು ತಂದ್ಕೊಡಿ ದುಡ್ಡು, ನನ್ನ ದುಡ್ಡು ನಾನು ತಂದ್ಕೊಡಿ.
ನೋಡಪ್ಪ, ಈ ರೀತಿ ತೀರ್ಮಾನಕ್ಕೆ ನಾನೇನ್ ಮಾಡಕ್ಕಾಗಲ್ಲ. ಸಂಘದವ್ರು ಜವಾಬ್ದಾರಿ ತಗೊಳ್ಳಿ, ಸಂಘದವ್ರು ಜವಾಬ್ದಾರಿ ತಗೊಳ್ಳಿ, ಕೆಲಸ ಮಾಡಿ.
ನನಗೆ ಸೈನ್ ಹಾಕೊಡಿ, ಹತ್ತು ಜನ ಸೈನ್ ಹಾಕೊಡಿ, ನಾನು ದುಡ್ಡನ್ನ ಕೊಟ್ಬಿಡಿ, ನಾನು ಕರೆಕ್ಟಾಗಿ ಕಟ್ಕೊಡ್ತೀನಿ. ಇದ್ರಲ್ಲಿ ವಾದ ಮಾಡಿ ಜಗಳಾಡಕ್ಕೆ ಏನು ಪ್ರಯೋಜನ? ಏನು ಸಿಕ್ಕೋದು? ನನಗೂ ಸಿಗಲ್ಲ, ಏನೂ ಸಿಗಲ್ಲ, ಸುಮ್ಮನೆ ಎನರ್ಜಿ ವೇಸ್ಟು. ಹಾಂ ಅಷ್ಟೇ. ನೀವು ಒಪ್ಕೊಳ್ಳಿ, ನಾನು ಒಪ್ಕೋತೀನಿ.
ಏನಕ್ಕೆ ಸೈನ್ ಹಾಕೊಡ್ಬೇಕು ಎಲ್ಲಾರು? ನಾವು
ನನ್ನ ದುಡ್ಡಿಗೆ ನೀವು ಈಗ ಅವ್ರ ದುಡ್ಡಿಗೆ ಜವಾಬ್ದಾರಿ ಆಗಿತ್ತಾನೆ ನೀವು ನನ್ನ ಜೊತೆ ಜಗಳಾಡಕ್ ಬಂದಿರೋದು.
ಎಲ್ಲಾರು ನಮ್ದು
ಕೋಶಾಧಿಕಾರಿ
ನಾ ಕೊಡ್ತೀವಿ.
ಅದೇ ತಾನೇ ಅಲ್ಲಿ.
ಲಬಲಗ ಸೈನ್.
ತೋ ನಿಮ್ದು ಇದ್ದಿದ್ರೆ ನೀವ್ ಯಾಕೆ ಹಿಂಗ್ ಆಡ್ತಿದ್ರಿ?
ಯಾಕಪ್ಪ ಏ ನಮ್ದು ಅದೇ ನಿಮ್ದು ಅದೇ, ಎಲ್ಲಾರು ಕಟ್ಟು ಸಂಘ ಕಟ್ಟು ಸಾಲ ಸಾಲ ತೀರಾದ್ಮೇಲೆ ನಿನ್ ದುಡ್ಡು ನಿನಗ್ ಬರ್ತದೆ, ನಮ್
ನಮ್ ದುಡ್ಡು ಎಲ್ಲಿದ್ದದು ಮೇಡಮ್ ಅಂತ ಕೇಳಿವ್ರಿ. ಇದಕ್ಕೆ ಲೆಕ್ಕಕ್ಕಂತ ಏನೂ ಇಲ್ಲ. ಯಾವ ಯಾವ ಬ್ಯಾಂಕ್?
ನಾವು
ಒಂದ್ ನಿಮಿಷ ಒಂದ್ ನಿಮಿಷ, ಈ ದುಡ್ಡು ನಾವ್
ದುಡ್ಡು ನನಗ್ ಬರ್ತದೆ.
ಜಗಳಾಡಕ್ಕೆ ಯಾರು
ಆಮೇಲೆ
ಕಟ್ತಾ ಇರೋ ದುಡ್ಡು, ನಾವ್ ಕಟ್ತಾ ಇರೋ ದುಡ್ಡು ಎಲ್ಗೋಯ್ತದೆ ಅಂತ ನಿಮ್ಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಅವ್ರು ಕೊಡಕ್ಕೂ ಇಲ್ಲ ಕೇಳಿದ್ರೆ.
ಬಂದವ್ರಲ್ಲಿ? ಹಾ.
ಆಯ್ತಾ?
ಈಗ ತಿಳ್ಕೊಂಡಿರೋದಂಗೆ ಕರ್ದು ಹೋಗ್ಲಿ, ಅದೇ ನಮಗೂ ಅನುಕೂಲ ಐತಿ.
ಇವತ್ ನನಗ್ ಸಮಸ್ಯೆ ಬಂದಿದೆ, ನಾನು ಕೇಳ್ಕತ್ತವ್ನಿ. ನನಗ್ ಸಮಸ್ಯೆ ಬಂದದೆ, ನಾನು ಕೇಳ್ಕತ್ತವ್ನಿ. ನಿಮಗ್ ಬೇಡ, ಅವ್ರು ಹೆಂಗ್ ಮಾಡ್ತಾರ ಹಂಗ್ ನೀವು ಮಾಡ್ಸ್ಕೊಳ್ಳಿ.
ಈಗ ಸರಿ ಎಲ್ಲೈತೆ ನಿನ್ಗೂ ಗೊತ್ತಲ್ವಾ?
ನನಗ್ ಬೇಕು, ನಾನು ಕೇಳ್ತೀನಿ, ಕೊಡ್ಲಿ.
ಈಗ ನಿನ್ ಕಡೆಯಿಂದ ನಮಗೂ ಬರ್ಲಿ, ಅದೆಲ್ಲಿ ನಡಿ ಕೇಳು, ಕೇಳೋಣ.
ಅದ್ನೇ ಅವ್ರು ತೋರ್ಸ್ಬೇಕು.
ಅದಕ್ಕೇನು ಒಳ್ಳೆ ಕಥೆ ಇದೆಯಲ್ಲ.
ನಾನು ನಾನೇ ಸಂಘ ಮಾಡ್ಸಿರೋದು, ಸಂಘ ಮಾಡ್ಸಿರೋದು ಅವ್ರು ಕರ್ಕೊಂಡೋಗಿ ತೋರ್ಸ್ಲಿ, ಅದ್ ಯಾವ ಬ್ಯಾಂಕಲ್ಲಿ ನಮ್ ದುಡ್ಡಿರೋದು ಅಂತ ಕೊಟ್ಟಾರ ಕೇಳಿ ಅವರು. ನನ್ನಿಂದನೇ ಆಗ್ಲಿ ಉಪಯೋಗ ನೋಡೋಣ, ಕೇಳ್ರಿ. ನಿಮ್ ದುಡ್ಡು ಎಲ್ಲ ನಂದೊಬ್ಳ ದುಡ್ಡು ಹೋದ್ರೈತದೆ ಅನ್ನೋದಲ್ಲ, ನಿಮ್ ದುಡ್ಡು ಅದ್ರೊಳಗೆ ಇದೆ ಅಲ್ವಾ? ಕೇಳಿ ಎಲ್ಲಿದದು. ಅದಾಗ ಕಿಲ್ವ ಕೇಳಕ್ಕೆ
ಎಲ್ಲ ತಿಳ್ಕೊಂಡಿಲ್ಲ, ಒಟ್ಟೆ ಲೋನ್ ಕಟ್ಟಿಲ್ಲ ಅನ್ನೋದು ಒಂದು ಪಾರ್ಟ್ಗೆ ಬಂದಿರೋದು.
ಲೋನೇ ಎಲ್ಗೋಯ್ತೈತದು?
ನಾವು ದುಡ್ಡು ಕಟ್ತಾ ಇರೋದು, ಲೋನ್ ಎತ್ಕೊಂಡಿರೋ ದುಡ್ಡು ಕಟ್ತಾ ಇದೇವ, ನಾವ್ ಇರೋ ದುಡ್ಡು ಕೇಳ್ತಾ ಇದಾವ.
ಹಾ, ಅದಕ್ಕೆ ಬಂದಿರೋದು.
ಲೋನ್ ಎತ್ಕೊಂಡಿರೋ ದುಡ್ಡು
ಹಂಗಾಗಿ
ಅಪ್ಪ ನೀನ್ ಏನಾರ ಕೇಳಪ್ಪ, ಈಗ ನನ್ ಕಟ್ತಾರ ದುಡ್ಡು ಬ್ಯಾಂಕ್ ಅಲ್ವಪ್ಪ ಹೋಗೋದು ಲೋನು, ನಿನ್ ದುಡ್ಡು ಅಲ್ಲಿಗೆ ಅಲ್ವಪ್ಪ ಹೋಗೋದು? ನಿಂದು ರೆಸಿಪ್ಟ್ ತಗಸ್ಕಪ್ಪ, ಎಲ್ಲಿದದು ನನ್ ದುಡ್ಡು ಅಂತ ಲೆಕ್ಕ ಕೇಳಪ್ಪ, ಆಯ್ತು ನೋಡೋಣ.
ರೆಸಿಪ್ಟ್ ಯಾರು ಹಾಕಾರು? ಅರ್ಧೇನು ಒಟ್ಟ ನಮ್ದೇನ್ ಪರ್ಸನಲ್ ಅಕೌಂಟ್ ಇದ್ದದ?
ಬ್ಯಾಂಕ್ ಹೋಯ್ತಲ್ವಾ? ಬ್ಯಾಂಕ್ ಹೋಯ್ತಲ್ವಾ ದುಡ್ಡು?
ಪರ್ಸನಲ್ ಅಕೌಂಟ್ ಇದೆಯಾ?
ಬ್ಯಾಂಕಿಗೆ ದುಡ್ಡು ಐತಲ್ವಾ ವಾರ ವಾರ ಕಟ್ಟೋದು?
ಪರ್ಸನಲ್ ಅಕೌಂಟ್ ಐತೆ.
ಪರ್ಸನಲ್ ಬೇಡ, ಸಂಘದ ಅಕೌಂಟ್ನೇ ಕೊಡ್ಲಿ ಹೇಳು.
ನೋಡಿ ನೋಡಿ, ಅಕೌಂಟ್ ಸಿ ಸಿ ಅಕೌಂಟ್
ನನ್ ಪರ್ಸನಲ್ ಕೊಡು ಅಂತ ಕೇಳ್ತಾ ಇದ್ದಾನ,
ಸಂಘದಿಂದ ಕೊಡ್ತೀವಿ ಅಂತಾರಲ್ಲ ಅವ್ರ
ನಂಬರ್, ಖಾತೆ ನಂಬರ್ ಇಲ್ಲಿದೆ.
ಕೊಡ್ಲಿ ಅಂತ ನಾನಕ್ಕೆ.
ಆಫೀಸ್
ಆ ಆಫೀಸ್ ನಾವೆಲ್ಲ ಹೋಗೋದು, ತಂದು ಕೊಡ್ಬೇಕು.
ಡಿ ಪಿ ಎಷ್ಟು ಡೆಂಟ್ ಇದೆ, ಔಟ್ಸ್ಟ್ಯಾಂಡಿಂಗ್ ಇದೆ, ಉಳಿತಾಯ ಇದೆ,
ಕೊಡ್ತೀವಿ ಅಂತ ಹೇಳ್ತಾರಲ್ಲ
ತಂದ್
ಇನ್ನೇನು ಲೆಕ್ಕ ಬೇಕು ಹೇಳಿ?
ಅವರು.
ಕೊಡಿ ಅಂತಲೇ ಮತ್ತೆ ಕೇಳ್ತಾ ಇರೋದು. ನಾನೇನ್ ಬೇಡ ಬೇಡ ಅಂತ ಇದ್ದಾನ? ಎಲ್ಲಾರನ್ನೂ ತಂದ್ಕೊಡಿ, ನಾನು ಒಬ್ಳು ತಂದ್ಕೊಡಿ ಅಂತ ಕೇಳಿದಾನ. ನೆನ್ನೆನೂ ಕೇಳಿತಿದ್ದೆ, ಇವತ್ತು ಕೇಳ್ತಿರೋದು ಇದೆಯಾ?
ಶೋಭಾ, ಈಗ ಅದ್ರ ಬಗ್ಗೆ ವಿಚಾರ ಗೊತ್ತಲ್ವಾ?
ಮೇಡಮ್ ಇದ್ದಾನೆ.
ಇಲ್ಲಿ ಇಂಥ ಅನ್ಯಾಯ ಆಯ್ತದೆ ಅಂತ ಹೇಳು, ನಾನು ಕೇಳ್ತೀನಿ, ಕೇಳೋಣ.
ಮಾವ ನನ್ಗೆ ಎಲ್ಲ ಗೊತ್ತಿರೋದಕ್ಕೆ ನಾನು ಕೇಳ್ತಿರೋದು. ಮಾವ ನನ್ಗೆ ವಿಚಾರ ಗೊತ್ತಿರೋದಕ್ಕೆ ಕೇಳ್ತಾವ್ನಿ, ನಿಮಗ್ ಗೊತ್ತಿರೋ ಕೇಳಿ, ಇಲ್ಲ ನಿಮ್ಗೂ ಉಪಯೋಗ ಆಗ್ಬೇಕು ಅಂದ್ರೆ ಕೇಳಿ ನಂತರ.
ನಿನಗೆ ಬೇರೆ ಅನ್ಯಾಯ ಆಗೋದ್ ಬೇಡ, ನಮಗೂ ಬೇರೆ ಅನ್ಯಾಯ ಆಗೋದ್ ಬೇಡ. ಅದೇನು ಅಂತ ಹೇಳು. ಈಗ ನಮಗೂ ಗೊತ್ತಿಲ್ಲ, ಅದನ್ನೇ ಹೇಳು, ಕೇಳು. ಇವಾಗ ನಾವು ಕೇಳೋಣ.
ನಾನು ಕೇಳಿದ್ದೀನಿ, ನಾನು ಅದ್ನೇ ಕೇಳಿನಿ ಮೇಡಮ್.
ಅದಕ್ಕೇನಂತೆ ಒಳ್ಳೆ ಕರೆಕ್ಟ್ ಅದು ನೀನ್ ಕೇಳ್ತಾರ ಪಾಯಿಂಟ್ ಸರಿ, ಅದೆಲ್ಲ ಅನ್ಯಾಯ ಆಯ್ತಾ ಅದೇನಾದ್ರು ತೋರ್ಸು.
ಈಗ ಎಲ್ಲಾರು ಸಂಘ ದುಡ್ಡು ಎಲ್ಗೋಯ್ತದೆ ಅಂತ ನಾನು ನೆನ್ನೆನೂ ಕೇಳಿನಿ, ಇವತ್ತು ಕೇಳ್ತಾವ್ನಿ, ಅವ್ರಿಗೂ ಗೊತ್ತಲ್ಲ ಹೇಳಿ ಮೇಡಮ್. ಈಗ ನಾವು ಕಟ್ಟ ಹತ್ತತ್ತು ರೂಪಾಯಿ ಯಾವ ಸಂಘ ಯಾವ ಬ್ಯಾಂಕ್ ಹೋಯ್ತದದು?
ಹಾ ಹೇಳಿ.
ನಾವು ಕಟ್ತಾರೆ ಸಾಲ ಯಾವ ಬ್ಯಾಂಕ್?
ನಿಮ್ಮ S B I bank S B I bank ಇದೆ, S B I bank account ಅಲ್ಲಿ ಅಕೌಂಟ್ ನಂಬರ್ ನಿಮ್ಮ ಪ್ರತಿ ವಾರ ಪ್ರತಿ ವಾರ ಕಟ್ಟುವ ಇದರಲ್ಲಿ ಇದೆ.
ಹಾ ಹ್ಮ್
ಎಲ್ಲಿದೆ? ಇಲ್ಲಿದೆ ಅಲ್ವಾ ಅಕೌಂಟ್ ನಂಬರ್?
ಮೇಡಮ್, ಬುಕ್ ಬೇಡ, ಹಿಂಗಿಂಗೆ ಮಾತಾಡೋಣ.
ಹಾ ಹಾ
ಹಾ, ಈಗ ನಮ್ದು ಹತ್ತತ್ತು ರೂಪಾಯಿ ದುಡ್ಡು ಎಲ್ಲೋಯ್ತದೆ ಅಂತ, ಅದೇ ಯಾವ ಅಕೌಂಟು, ಯಾವ ಬ್ಯಾಂಕಿಗೆ ಹೋಯ್ತದೆ?
ನಿಮ್ಮ ಅಕೌಂಟ್ ಅಲ್ಲಿ ಇದೆ, ನಿಮ್ಮ ಸಂಘದ ಅಕೌಂಟ್ ಅಲ್ಲಿ, ಎಸ್ ಬಿ ಬ್ಯಾಂಕ್ ಅಲ್ಲಿ.
ಹೋಯ್ತದೆ ಅಲ್ವಾ?
ಹೌದು, ಯಾವ್ದು ತಂದು ಕೊಡ್ಬೇಕು ಸ್ಟೇಟ್ಮೆಂಟ್?
ಅದ್ರದ್ದು ತಂದ್ಕೊಡಿ, ಸ್ಟೇಟ್ಮೆಂಟ್ ತಂದ್ಕೊಡಿ. ನಮ್ದು ಹತ್ತು ಜನ ದುಡ್ಡು ದುಡ್ಡು ಇಷ್ಟು ಹೋಯ್ತದಲ್ಲ ಅದೇ ಬ್ಯಾಂಕ್ಗೆ.
ಹೌದು, ನಿಮ್ಮ ಸಿ ಸಿ ಖಾತೆಗೆ, ಸಿ ಸಿ ಖಾತೆಗೆ, ನಿಮ್ಮ ಸಾಲದ ಖಾತೆಗೆ ಯಾವ ಸ್ಟೇಟ್ಮೆಂಟ್ ಕೊಡ್ತಾರಪ್ಪ?
ಎಸ್ ಬಿ ಮೇಡಮ್, ಈಗ ನಮ್ದು ದುಡ್ಡು ಹೋಯ್ತಾ ಇರೋದು ಸ್ಟೇಟ್ಮೆಂಟ್ ಹತ್ತು ಜನ.
ಯಾವ ಸ್ಟೇಟ್ಮೆಂಟ್? ಸರಿಯಪ್ಪ, ನಾನು ಒಂದೀಗ ಚಿನ್ನ ಇಡ್ತೇನೆ, ಸ್ಟೇಟ್ಮೆಂಟ್ ಕೊಡ್ಲಿ ಬ್ಯಾಂಕಲ್ಲಿ.
ಮೇಡಮ್, ಅವೆಲ್ಲ ಬೇಡ ಮೇಡಮ್.
ಮತ್ತೆ ಸಾಲಕ್ಕೆ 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 ಎಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ?
ಈ ಸಂಘದ ಏನದ ಅಷ್ಟು ಮಾತಾಡಿ, ಚಿನ್ನದ ಪಂಗದ್ ಬೇಡ. ಚಿನ್ನದ ಏನಾರ ಅಲ್ಲಿ ಸೆಕೆಂಡ್ರಿ. ಈಗ ಅವರು ಅವರೇ ಕೇಳಿಸ್ಕೊಳ್ಳಿ, ನೀವು ಹೇಳ್ಬಿಡಿ. ಉತ್ತರ ನಾನು ಕೊಟ್ರೆ ಅವ್ರಿಗೂ ಉತ್ತರ ಗೊತ್ತಾಯ್ತದೆ.
ಸಾಲಕ್ಕೆ ಯಾವ ಸ್ಟೇಟ್ ಸಾಲಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರಾ?
ನೀವು ಕೇಳಿ, ಈಗ ಕೇಳ್ತಾವನಿ ತಾನೆ, ನೀವೇ ಕೂತಿದ್ರೆ ಕೊಡಿ ಅಂತ ಕೇಳಿ.
ಎಲ್ಲಾದ್ರೂ ಕೊಡ್ತಾರ ಅಂತ ಕೇಳಿ, ಕೇಳಿ ನೀವು ಹೋಗಿ ಬ್ಯಾಂಕಲ್ಲಿ ಕೇಳಿ.
ಈಗ ಆಗಲ್ವಾ ಕೇಳಕ್ಕೆ? ಯಾಕೆ ಕೂತಿದ್ದೀರಿ ಬಾಯಿ ಮುಚ್ಕೊಂಡು ಮತ್ತೆ?
ಕೇಳಿ, ಸಾಲಕ್ಕೆ ಸ್ಟೇಟ್ಮೆಂಟ್ ಏನಾದ್ರು ಕೊಡ್ತಾರಾ?
ಹ್ಞೂ, ಇದು ಸ್ಟೇಟ್ ಬ್ಯಾಂಕ್ ಹೋಯ್ತದಲ್ಲ, ತಂದ್ಕೊಡಿ.
ಅವರು
ಅರ್ಥ ಆಯ್ತಮ್ಮ ಅಣ್ಣ?
ಎಲ್ಲಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾರೆ ಕೇಳಿ.
ಅರ್ಥ ಆಯ್ತಾ ನಾನು ಮಾತಾಡಿದ್ದು?
ಇವಾಗ ನಾವು ಕಟ್ತಾ ಇರೋ ದುಡ್ಡು ಬ್ಯಾಂಕ್ ಕಟ್ತಾ ಇದ್ದವ, ನೀ ಬ್ಯಾಂಕ್ ಕಟ್ತಿದ್ಯಾ ವಾರ ವಾರ?
ಬ್ಯಾಂಕ್ ಕಟ್ತಾ ಇಲ್ಲ.
ಇನ್ನೆಲ್ಲಿ ಕಟ್ತಿದ್ರ? ಅವರು ಕಟ್ತಿದ್ದೀರಾ?
ವಾರ ವಾರ ನೀನ್ ಕಂತು ಕಟ್ತೀಯಲ್ಲಮ್ಮ, ಎಲ್ಲಿ ಕಟ್ತೀಯ ದುಡ್ಡು?
ಹ್ಞೂ, ಅದ್ನೇ ಎಲ್ಲಿ ಹೋಯ್ತದದು?
ಎಲ್ಲಿ ಕಟ್ತೀಯ ನೀನು?
ಧರ್ಮಸ್ಥಳ ಸಂಘ ಕಟ್ಟೋದು.
ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಅದನ್ನೇ ನಾನು ಹೇಳ್ತಿರೋದು, ಇದು ಬೇಕು ಅಂತಲೇ ನಾನು ಹೇಳ್ತಿರೋದು.
ನೀನ್ ಎಲ್ಲಿ ಎಲ್ಲಿ ಕೂಲಮ್ಮ ಕೂಲಮ್ಮ, ಎಲ್ಲಿ ಕಟ್ತೀಯ ಅದ್ ನೀನು?
ಸಂಘಕ್ಕೆ.
ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಕಟ್ತಾವೆ, ಧರ್ಮಸ್ಥಳದ ಹೆಸರು ಹೋಯ್ತದೆ. ಪೂರ್ತಿ ಉತ್ತರ ನಾನೇ ಕೊಡ್ತೀನಿ, ನೀವು ಕೇಳ್ ಕೇಳ್ದಂಗೆ ಉತ್ತರ ಕೊಡಲ್ಲ, ನಾನೇ ಕೊಟ್ಬಿಡ್ತೀನಿ. S K D R P ಹೋಯ್ತದೆ ಇದು. ಹಾ, ಬ್ಯಾಂಕ್ ಹೋಯ್ತಲ್ಲ.
ನೋಡಮ್ಮ, ಅವರು ಬ್ಯಾಂಕ್ ಹೋಗುತ್ತ ದುಡ್ಡು ಹೇಳ್ತೀನಿ ಕೇಳಮ್ಮ.
ಹ್ಞೂ, ದಡ್ರಾಗಿರೋದಕ್ಕೆ ಮತ್ತೆ ಕೇಳ್ತಿರೋದು ತಂದ್ಕೊಡಿ, ನಾನು ದಡ್ಡಾಗಿರೋದು ನೋಡ್ಕೊತೀನಿ.
ನಾವು ಆ ಶೋಭಾ
ಹೋಗಿ ನೀನು ಅಕೌಂಟ್ ಎಲ್ಲಾದ್ರೂ ಚೆಕ್ ಮಾಡೋ ಬುಕ್ ತಗೊಂಡು ಹೋಗು.
ಅಕೌಂಟ್ ಮಾಡಿಸ್ತಾರ ಯಾರು?
ಶೋಭಾ.